ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ K P S C ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಹುದ್ದೆಗಳ ಒಂದು ಅಧಿಸೂಚನೆಯನ್ನು ಲಾಸ್ಟ್ ಇಯರ್ ಮಾಡಿದ್ರು, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸೊ ಆ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇವಾಗ ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಕಟಿಸಿರುವಂಥದ್ದು K P S C ಇಲಾಖೆಯಿಂದ. ಸೊ ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಹುದ್ದೆಗಳು, ಗ್ರೂಪ್ ಬಿ ಹುದ್ದೆಗಳು ಯಾವ್ಯಾವ ಬರ್ತವೆ, ಎಕ್ಸಾಮ್ ಯಾವಾಗಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಫಿಷಿಯಲ್ ಆಗಿ ಇದು K P S C ವೆಬ್ಸೈಟಿಂದನೇ ಬಂದಿರೋವಂಥದ್ದು. ಸೊ ನಾನೆಲ್ಲವನ್ನು ನಿಮಗೆ ಡೀಟೇಲಾಗಿ ತೋರಿಸ್ತಾ ಹೋಗ್ತೀನಿ. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಸರ್ಕ್ಯುಲರ್ ಬಂದಿರುವಂಥದ್ದು. ಸೊ ಇದೇನಪ್ಪ ಅಂತ ಹೇಳಿದ್ರೆ, ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ A O and A A O, agriculture officer and assistant agriculture ಆಫೀಸರ್ಗೆ ಸಂಬಂಧಪಟ್ಟ ಹಾಗೆ ಒಂಬೈನೂರ ನಲವತ್ತ ಐದು ಹುದ್ದೆಗಳನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನಂದು ಅಧಿಸೂಚನೆಯನ್ನು ಹೊರಡಿಸಿದ್ರು, ಹೌದಾ, ಕೆ ಪಿ ಎಸ್ ಸಿನವರು. ಸೊ ಈಗ ಈ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಯ ಒಂದು ವೇಳಾಪಟ್ಟಿಯನ್ನು ಕೊಟ್ಟಿರೋವಂಥದ್ದು. ಸೊ ಇದು ನಾನು ಹೇಳ್ತಾ ಇರೋದು ಹೆಚ್ ಕೆ, ಆಯಿತಾ, ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೆ ಮತ್ತು ನಾನ್ ಹೆಚ್ ಕೆ ಅವರಿಗೆ ಸಪ್ರೇಟ್ ಟೈಮ್ ಟೇಬಲ್ನ ಅಲಾಟ್ಮೆಂಟ್ ಮಾಡಿರುವಂಥದ್ದು. ಸೊ ಇವಾಗ ನಾನು ಹೇಳ್ತಾ ಇರೋದು ಹೆಚ್ ಕೆ ಹೈದರಾಬಾದ್ ಕರ್ನಾಟಕದವರಿಗೆ ಯಾವಾಗ ಪರೀಕ್ಷೆ ಇದೆ ಅಂತ ಹೇಳಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಸ ದಿನಾಂಕ, ಸಮಯ, ಹುದ್ದೆಯ ಪದನಾಮ, ವಿಷಯ ಪತ್ರಿಕೆ. ಸೊ ಇಲ್ಲಿ ಎಷ್ಟೇ ತಾರೀಕು ಅಂತ ಕೊಟ್ಟಿದ್ದಾರೆ, ಆರನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಒಂಬತ್ತನೇ ತಿಂಗಳು ಅಂದರೆ ಸೆಪ್ಟೆಂಬರ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಇದೇ ವರ್ಷ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರುವಂಥದ್ದು, ಕನ್ನಡ ಭಾಷಾ ಪರೀಕ್ಷೆ ಅಂದರೆ ಕನ್ನಡ ಪರೀಕ್ಷೆ ಇರುವಂಥದ್ದು, ಆಯಿತಾ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಏಳನೇ ತಾರೀಕು ಅದರ ನೆಕ್ಸ್ಟ್ ಡೇನೇ ನಿಮಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದುವರೆ ತನಕ ಪೇಪರ್ ಒನ್ ಇರುತ್ತೆ, ಆಯಿತಾ. ಆ್ಯಂಡ್ ಪೇಪರ್ ಎರಡು ನೋಡಿ, ಇಲ್ಲಿ ಪೇಪರ್ ಎರಡು ಬಂದು ನಿಮಗೆ ಮಧ್ಯಾಹ್ನ ಇರುತ್ತೆ, ಒಂದೇ ದಿನ ಏಳನೇ ತಾರೀಕು paper one and paper two ಇರುತ್ತೆ. ಆ್ಯಂಡ್ ನಾಲ್ಕನೇ ತಾರೀಕು ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ನಿಮ್ಮ ಒಂದು ನಿರ್ದಿಷ್ಟ ಪತ್ರಿಕೆ ಏನಿದೆ ಅಲ್ಲ, ಸೊ ಅದು ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇರೋವಂಥದ್ದು, ಆಫ್ಟರ್ನೂನ್ ಇರೋವಂಥದ್ದು. ಸೊ ಇದು ಏನು ನಿಮಗೆ ಹೆಚ್ ಕೆನವರಿಗೆ ಇರುವಂತಹ ಒಂದು ವೇಳಾಪಟ್ಟಿ ಆಗಿರುತ್ತೆ. ಯಾರು ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದಿರೋ ಅವರಿಗೆ ಹೆಚ್ ಕೆ ವಿಭಾಗದವರಿಗೆ ಇದು ಟೈಮ್ ಟೇಬಲ್ ಆಗಿರುತ್ತೆ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಯಾವಾಗಿದೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಆರನೇ ತಾರೀಕು. ಆ್ಯಂಡ್ ಸೆಪ್ಟೆಂಬರ್ ಏಳನೇ ತಾರೀಕು ಬಂದು ನಿಮಗೆ paper one and paper two ಪರೀಕ್ಷೆ, paper one and paper two ಎರಡು ಪರೀಕ್ಷೆ ಇರುವಂಥದ್ದು, ಒಂದೇ ದಿನ ಇಟ್ಟಿದ್ದಾರೆ, ಬೆಳಗ್ಗೆ ಮತ್ತು ಮಧ್ಯಾಹ್ನ.
ಸೊ ಇಲ್ಲಿ ಅಫಿಷಿಯಲ್ ಆಗಿ ಸಿಗ್ನೇಚರ್ ಆಗಿರೋದನ್ನ ಕೂಡ ನೀವು ನೋಡ್ತಿರ್ಬೋದು. ಸೊ ನೆಕ್ಸ್ಟು ಇವಾಗ ನಾನ್ ಹೆಚ್ ಕೆ ಅವರಿಗೆ ಬಂದಾಗ ನಾನ್ ಹೆಚ್ ಕೆ ಅವರಿಗೆ ಯಾವಾಗ ಎಕ್ಸಾಮ್ ಇದೆ ಅಂತ ಹೇಳಿದರೆ ಇಪ್ಪತ್ತೇಳು ಒಂಬತ್ತು, ಸೊ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ನಿಮಗೆ ಎಕ್ಸಾಮ್ ಇರೋವಂಥದ್ದು. ಮಧ್ಯಾಹ್ನ ಇರುತ್ತೆ, ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಕಡ್ಡಾಯ ಭಾಷಾ ಪರೀಕ್ಷೆ. ಆ್ಯಂಡ್ ಇಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಅಂದರೆ ನೆಕ್ಸ್ಟ್ ಡೇ ನಿಮಗೆ paper one and paper two ಇರೋವಂಥದ್ದು. And ಹತ್ತನೇ ತ ಹತ್ತನೇ ತಿಂಗಳು ಐದನೇ ತಾರೀಕು ಅಂದರೆ ಅಕ್ಟೋಬರ್ ಐದನೇ ತಾರೀಕಿಗೆ ನಿಮಗೆ ಹತ್ತು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಪೇಪರ್ ಟು ಇರುತ್ತೆ. ಇದು ಸಿ ಶೇಕಡ ಹದಿನೈದರಷ್ಟು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಹತ್ತನೇ ತಿಂಗಳು ಐದನೇ ತಾರೀಕಿನಂದು ನಡೆಸ್ತಕ್ಕಂತಹ ಒಂದು ಪರೀಕ್ಷೆ ಆಗಿರುತ್ತೆ. ಸೊ ಇಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನಿದೆ ಇದು ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ ಅಲ್ಲಿ ಇರುತ್ತೆ. ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಎಮ್ ಸಿ ಕ್ಯೂನಲ್ಲಾಗಲಿ, ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಬರೆದಾಗ ನಿಮ್ಮ ಪರೀಕ್ಷೆ ಏನು ಅಟೆಂಡ್ ಮಾಡಿದ್ರಿ ಅಲ್ಲ ನೀವು, ಸೊ ಅಲ್ಲಿ ಕಂಪ್ಲೀಟಾಗಿ ಕಡ್ಡಾಯ ಕನ್ನಡ ಅಂತ ಅಂದ್ಬಿಟ್ಟು ನಿಮಗೆ ಎಮ್ ಸಿ ಕ್ಯೂಸಲ್ಲಿತ್ತು. ಬಟ್ ಇದು ಇವಾಗ ನಿಮಗೆ ಡಿಸ್ಕ್ರಿಪ್ಟಿವ್ನಲ್ಲಿರುತ್ತೆ. ಎಲ್ಲ ನೀವು ಥಿಯರಿ ಬರಿಬೇಕು, ಪೆನ್ ಆ್ಯಂಡ್ ಪೇಪರ್ ಥರ. ಅಂದರೆ ಪ್ರಬಂಧಗಳನ್ನು ಬರೀರಿ, ವಿಸ್ತರಿಸಿ ಬರೀರಿ ಅಂತ ಕೇಳ್ತಾರೆ, ಲೆಟರ್ ರೈಟಿಂಗ್ ಕೇಳ್ತಾರೆ, ಹಾಗೆಯೇ ಗಾದೆ ಮಾತುಗಳ ವಿಸ್ತರಣೆ ಕೇಳ್ತಾರೆ. ಸೊ ಈ ರೀತಿ ಥಿಯರಿ ಇರುತ್ತೆ ಆಯಿತಾ, ನಿಮಗೆ ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ನಲ್ಲಿ ಇರುತ್ತೆ, ಬರಿಬೇಕಾಗುತ್ತೆ ನೀವು, ಟಿಕ್ಕಿಂಗ್ ಇರೋದಿಲ್ಲ. ಸೊ ಇದಿಷ್ಟು ಏನು H K and non H ಕೆಗೆ ಯಾವಾಗ ಎಕ್ಸಾಮ್ ಇದೆ ಅನ್ನೋದು. ಸೊ ಅಫಿಷಿಯಲ್ ಆಗಿ ಇದು kpsc ಇಲಾಖೆಯಿಂದ ಬಂದಿರತಕ್ಕಂತಹ ಒಂದು ಮಾಹಿತಿ ಆಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಮೂವತ್ತೊಂದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಬಂದಿರುವಂಥದ್ದು. ಇನ್ನು ಉಳಿದ ಹಾಗೆ ಸೊ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಇದರ ಒಂದು ಟೈಮ್ ಟೇಬಲ್ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ GROUP B ಹುದ್ದೆಗಳೇನಿದೆ ಅಲ್ಲ, ಸೊ GROUP B ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇದು ಯಾವಾಗ ಅಧಿಸೂಚನೆ ಆಗಿದ್ದು ಅಂತಂದರೆ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನು ಅಧಿಸೂಚನೆ ಆಗಿತ್ತಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಭಾಷಾ ಪರೀಕ್ಷೆಯ ಒಂದು ವೇಳಾಪಟ್ಟಿ, ಕನ್ನಡ ಭಾಷಾ ಪರೀಕ್ಷೆನ ಮಾಡಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಅವರಿಗೆ ಪರೀಕ್ಷೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ ಐದು, ಅಂದರೆ ನೆಕ್ಸ್ಟ್ ಮಂತ್ ಆಗಸ್ಟ್, ಇದೇ ಮಂತ್ ಸಾರಿ ಇದೇ ಮಂತ್ ಆಗಸ್ಟ್ ಹದಿನೇಳನೇ ತಾರೀಕು ನಿಮಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರೋವಂಥದ್ದು. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಟೈಮ್ ಇರುತ್ತೆ ನಿಮಗೆ ಈ ಪರೀಕ್ಷೆಯನ್ನು ಬರೆಯೋದಕ್ಕೆ. ಸೊ GROUP B ಹುದ್ದೆಗಳು ಅಂತಂದರೆ ಅಂದಾಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸಹಾಯಕ ಇಂಜಿನಿಯರ್ಗಳು ತೊಂಬತ್ತ ಎರಡು ಹುದ್ದೆಗಳು ಖಾಲಿ ಇದ್ದಿರುವಂಥದ್ದು, ಮತ್ತು ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ತೊಂಬತ್ತು ಹುದ್ದೆಗಳು, ಇನ್ನು ಭೂಮಾಪನ ಕಂದಾಯ ವ್ಯವಸ್ಥೆ ಆಗಿರ್ಬೋದು, ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಇಪ್ಪತ್ತ ನಾಲ್ಕು ಹುದ್ದೆಗಳು, ಇನ್ನು ವ್ಯವಸ್ಥಾಪಕರು ಮತ್ತು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಇಪ್ಪತ್ತ ಒಂದು ಹುದ್ದೆಗಳು, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಇಪ್ಪತ್ತು ಹುದ್ದೆಗಳು, ಆ್ಯಂಡ್ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಹತ್ತು ಹುದ್ದೆಗಳಿತ್ತು. ಇನ್ನು ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು ಏಳು ಹುದ್ದೆಗಳಿದ್ದಿದ್ದು.
ಇನ್ನು ಕಾರ್ಖಾನೆಗಳು, ಬಾಯ್ಲರ್ಗಳು, ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿ ಬಾಯ್ಲರ್ಗಳ ಸಹಾಯಕ ನಿರ್ದೇಶಕರು ಮೂರು ಹುದ್ದೆಗಳು ಮತ್ತು ಭೂವಿಜ್ಞಾನಿ ಹತ್ತು ಹುದ್ದೆಗಳು. ಅಂತರ್ಜಲ ನಿರ್ದೇಶನಾಲಯದಲ್ಲಿ ಭೂವಿಜ್ಞಾನಿಗಳು ಹತ್ತು ಹುದ್ದೆಗಳು. ಸೊ ಈ ಎಲ್ಲ ಹುದ್ದೆಗಳಿಗೆ ಇದೆಲ್ಲವೂ ಕೂಡ ಎಂದಕ್ಕೆ ಬರುತ್ತೆ? ಗ್ರೂಪ್ ಬಿ ಹುದ್ದೆಗಳು ಬರುವಂಥದ್ದು. ಸೊ ಇವರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯ ವೇಳಾಪಟ್ಟಿ ಯಾವಾಗಿರುತ್ತೆ ಅಂತ ಹೇಳಿದ್ರೆ, ಕಡ್ಡಾಯ ಕನ್ನಡ ಪರೀಕ್ಷೆ ಯಾವಾಗಿರುತ್ತೆ ಅಂತಂದರೆ ಆಗಸ್ಟ್ ತಿಂಗಳ ಹದಿನೇಳನೇ ತಾರೀಕಿಗೆ ಇವರ ಒಂದು ಪರೀಕ್ಷೆ ಇರುವಂಥದ್ದು. ಸೊ ಯಾರೆಲ್ಲ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಬೇಕು, ಸೊ ಖಂಡಿತವಾಗ್ಲೂ ಏನು ಕಷ್ಟ ಏನೂ ಇರೋದಿಲ್ಲ. ನೀವು ಏನು ಟೆಂತ್ ಸ್ಟ್ಯಾಂಡರ್ಡ್ ತನಕ ಕಡ್ಡಾಯ ಕನ್ನಡ ಪ್ರಬಂಧಗಳಾಗಿರ್ಬೋದು, ಲೆಟರ್ ರೈಟಿಂಗ್ ಆಗಿರ್ಬೋದು, ಗಾದೆ ಮಾತುಗಳಾಗಿರ್ಬೋದು, ಮತ್ತು ಪ್ರಿಸಸ್ ರೈಟಿಂಗ್ ಆಗಿರ್ಬೋದು, ಇದೆಲ್ಲ ನೀವು ಬ ಕಲ್ತ್ಕೊಂಡು ಬಂದಿದ್ದೀರಾ, ಅದೇನೇ ಇಲ್ಲಿ ಕೂಡ ಇರುತ್ತೆ. ಸ್ವಲ್ಪ ಒಂದು ಒಂದು ಎರಡು ಮೂರು ಸಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಮಾರ್ಕ್ಸ್ ಜೊತೆಗೆ ನೀವು ಇದು ಪಾಸ್ ಆಗಿ ಪಾಸ್ ಆಗಿರಬೇಕು, ಪಾಸ್ ಆಗಬೇಕು ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ. ಸೊ ಕಷ್ಟ ಏನೂ ಅನಿಸೋದಿಲ್ಲ. ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಚಾನಲಲ್ಲಿ ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿಟ್ಟಿದ್ದೀನಿ. K P S C ಅವರು ಕಂಡಕ್ಟ್ ಮಾಡುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ವಿತ್ ಕ್ವೆಶನ್ ಪೇಪರ್ ಹೇಗಿರುತ್ತೆ, ಪ್ಯಾಟರ್ನ್ ಹೇಗಿರುತ್ತೆ, ಹೇಗೆ ಬರೆಯೋದು, ಗಾದೆ ಮಾತುಗಳು ಯಾವ ರೀತಿ ವಿಸ್ತರಿಸೋದು, ಆಮೇಲೆ ಪ್ರಿಸೆಸ್ ರೈಟಿಂಗ್ ಅದು ಎಲ್ಲವನ್ನು ಕೂಡ ನಾನು ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಂಬನ್ನಿ. ಸೊ ಯಾವಾಗ ಪರೀಕ್ಷಾ ದಿನಾಂಕಗಳು ಅನ್ನೋದು ಗೊತ್ತಾಗಿದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.